ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಪ್ರಭುದೇವ್. ಪಟ್ಟದಾಟಕ್ಕೆ ಅಧಿವೇಶನವೇ ಡೆಡ್ಲೈನ್ ಆಗುವ ಎಲ್ಲಾ ಸೂಚನೆಗಳು ಕಾಣ್ತಿವೆ. ಅಧಿವೇಶನದ ಬಳಿಕ ಅಧಿಕಾರ ಹಸ್ತಾಂತರ ಪರ್ವ ಆರಂಭ ಆಗೋದು ಫಿಕ್ಸ್ ಅನ್ನೋ ಸೂಚನೆಗಳು ಹೈಕಮಾಂಡ್ನಿಂದಲೇ ಬರ್ತಿವೆ. ಖರ್ಗೆ ಡಿಕೆ ಭೇಟಿಗಳು ಗದ್ದುಗೆ ಗುದ್ದಾಟ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ ಅನ್ನೋದನ್ನ ಸ್ಪಷ್ಟಪಡಿಸ್ತಿವೆ. ಆ ಕಡೆ ದೆಹಲಿಯಲ್ಲಿ ಸೋನಿಯಾ ಫೈಲ್ ಕೈಗೆತ್ತಿಕೊಂಡ್ರೆ ಡಿಕೆ ಶಿವಕುಮಾರ್ ಮಲ್ಲಿಕಾರ್ಜುನ್ ಖರ್ಗೆ ನಡುವೆ ಮಾತುಕತೆಗಳು ನಡೆದಿವೆ. ಇಬ್ಬರ ನಡುವೆ ನಡೆದ ಮಾತುಕತೆಗಳೇನು? ಇದೇ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯಕ್ಕೆ ಮುನ್ನುಡಿಯ? ಸಿದ್ದು ಇಷ್ಟೊಂದು ಸಾಫ್ಟ್ ಆಗಿದ್ದು ಹೇಗೆ? ಇದೇ ಈ ಹೊತ್ತಿನ ವಿಶೇಷ ಪಟ್ಟ ಸುಸೂತ್ರ. ಅಧಿವೇಶನ ಅಧಿವೇಶನ ಮುಗಿಯೋದನ್ನೇ ಕಾಯ್ತಾ ಇದೆ ಕಾಂಗ್ರೆಸ್. ಕೊಟ್ಟ ಮಾತು, ಇಟ್ಟ ಹೆಜ್ಜೆ ಎಲ್ಲವೂ ಸುಸೂತ್ರವಾಗಿ ನೆರವೇರುವ ಸಮಯ ಬಂದಂತೆ ಕಾಣ್ತಾ ಇದೆ. ದೆಹಲಿಯಲ್ಲಿ ಇದೇ ಮೊದಲ ಬಾರಿ ಸೋನಿಯಾ ಗಾಂಧಿ ನಾಯಕತ್ವ ಬದಲಾವಣೆ ವಿಚಾರವಾಗಿ ಮಾತಿಗೆ ಕೂತಿದ್ದಾಗಿದೆ. ಅಂತಿಮ ತೀರ್ಮಾನಕ್ಕೆ ಡೆಡ್ಲೈನ್ ಫಿಕ್ಸ್ ಆಗಿದೆ. ಸಿಎಂ ಸಿದ್ದು ಕೂಡ ಸಾಫ್ಟ್ ಆಗಿದ್ದಾರೆ. ಕ್ರಾಂತಿಯಿಂದ ಶುರುವಾದ ಬಡಿದಾಟ ಶಾಂತಿಯಿಂದ ಮುಗಿಸಲು ಹೈಕಮಾಂಡ್ ಕೂಡ ಸಜ್ಜಾಗಿದೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಡೆಯುವ ಸುಸೂತ್ರ ಸಂಧಾನದ ಸೂತ್ರಗಳೇನು? ಇಲ್ಲಿದೆ ಡೀಟೇಲ್ಸ್.
ನಾನು ಮಾತು ಕೊಡಲ್ಲ, ಕೊಟ್ಟ ಮೇಲೆ ಮಾಡೇ ಮಾಡ್ತೀವಿ. ಮಾತು ಕೊಡಲ್ಲ, ಕೊಟ್ಟ ಮೇಲೆ ಮಾಡೇ ಮಾಡ್ತೀವಿ.
ಮುಂದಿನ ದಿನದಲ್ಲಿ ಮತ್ತೆ ಈ ರಾಜ್ಯದಲ್ಲಿ ಒಂದು ಹೊಸ ರೂಪವನ್ನ, ಒಂದು ಶಕ್ತಿಯನ್ನು ತುಂಬಿಸಿ ಒಂದು ಬದಲಾವಣೆಯನ್ನ ಪರ್ವನ್ನ ಮಾಡಲಿಕ್ಕೆ ನಾವೆಲ್ಲ ಸಜ್ಜಾಗೋಣ.
ಎಸ್, ನವೆಂಬರ್ ಕ್ರಾಂತಿ, ಕುರ್ಚಿ ಬದಲಾವಣೆ, ನೂರಾರು ಪ್ರಹಸನ, ಕೊನೆಗೂ ಶಾಂತಿ ಸಂಧಾನ ಎಲ್ಲವೂ ನಡೆದ ಬಳಿಕ ಈಗ ನವೆಂಬರ್ ಕ್ರಾಂತಿಯ ಚಾಪ್ಟರ್ ಅಂತಿಮ ಅಧ್ಯಾಯದ ಅಂತಿಮ ಪುಟ ತೆರೆದುಕೊಂಡಿದೆ. ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಗಾಂಧಿ ಅಂತಿಮ ಪುಟ ತೆರೆದಿದ್ದು ಮುಕ್ತಾಯದ ಮುದ್ರೆಯೊಂದನ್ನ ಒತ್ತಬೇಕಿದೆ. ದೆಹಲಿಯಲ್ಲಿ ಒಂದು ರೀತಿಯ ಬೆಳವಣಿಗೆಗಳು ಆದರೆ ರಾಜ್ಯದಲ್ಲಿ ಮತ್ತೊಂದು ರೀತಿಯ ಬೆಳವಣಿಗೆಗಳು ಆಗುತ್ತಿವೆ. ಅದರಲ್ಲೂ ಡಿಕೆ ಶಿವಕುಮಾರ್ ಜಿದ್ದಿಗೆ ಬಿದ್ದವರಂತೆ ಸಿಎಂ ಸ್ಥಾನಕ್ಕಾಗಿ ಫೈಟ್ ಮಾಡ್ತಿದ್ದಾರೆ. ಅದಕ್ಕೆ ಬೇಕಾದ ತಮ್ಮ ಸರ್ವಶಕ್ತಿಯನ್ನ ಹಾಕಿ ಸರ್ವ ಪ್ರಯತ್ನ ಮಾಡ್ತಿದ್ದಾರೆ. ದೆಹಲಿಯಲ್ಲಿ ಏನೆಲ್ಲ ನಡೆಯುತ್ತಿದೆ ಅನ್ನೋದನ್ನ ನೋಡುವ ಮೊದಲು ರಾಜ್ಯದಲ್ಲಿ ಏನೆಲ್ಲ ರಾಜಕೀಯ ಪಲ್ಲಟಗಳು ಸಂಭವಿಸುತ್ತಿವೆ ಅನ್ನೋದನ್ನ ನೋಡೋಣ.
ಕಳೆದ ಮೂರು ದಿನಗಳಲ್ಲಿ ಎರಡು ಭೇಟಿ. ಪ್ರಿಯಾಂಕ್ ಡಿಕೆ ಮೀಟಿಂಗ್ ರಹಸ್ಯವೇನು? ಎಸ್, ಕಳೆದ ಮೂರು ದಿನಗಳಿಂದ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸುವ ಬೆಳವಣಿಗೆಗಳು ನಡೆಯುತ್ತಿವೆ. ಈಗಾಗಲೇ ಎರಡು ಬಾರಿ ಸಿದ್ದು ಅತ್ಯಾಪ್ತ ಸಚಿವ ಸತೀಶ್ ಜಾರಕಿಹೊಳಿಯನ್ನ ಡಿಕೆ ಶಿವಕುಮಾರ್ ಭೇಟಿಯಾಗಿ ಬಂದಿದ್ದಾರೆ. ಆದರೆ ಅದಕ್ಕಿಂತ ಮಹತ್ವದ ವಿಚಾರ ಅಂದ್ರೆ ಕಳೆದ ಮೂರು ದಿನಗಳಲ್ಲಿ ಎರಡು ಬಾರಿ ಮಲ್ಲಿಕಾರ್ಜುನ್ ಖರ್ಗೆ ಪುತ್ರ ಪ್ರಿಯಾಂಕ್ ಖರ್ಗೆ ಅವರನ್ನ ಡಿಕೆ ಶಿವಕುಮಾರ್ ಮೀಟ್ ಮಾಡಿದ್ದಾರೆ. ಇದು ಹಲವು ಕುತೂಹಲಗಳಿಗೆ ಕಾರಣವಾಗಿದೆ. ಪ್ರಿಯಾಂಕ್ ಖರ್ಗೆ ಡಿಕೆ ಶಿವಕುಮಾರ್ ಪದೇ ಪದೇ ಮೀಟಿಂಗ್ ಮಾಡ್ತಿರೋ ಮರ್ಮವೇನು ಅನ್ನೋ ಪ್ರಶ್ನೆ ಈಗ ಉದ್ಭವವಾಗಿದೆ. ದೆಹಲಿ ಬೆಂಗಳೂರು ನಡುವೆ ಪ್ರಿಯಾಂಕ್ ಸೇತುವೆ. ದೆಹಲಿ ಸಭೆಯಲ್ಲಾದ ಮಾತುಕತೆಯ ಬಗ್ಗೆ ವಿವರಣೆ. ರಾಹುಲ್ ಗಾಂಧಿ ಆಪ್ತ ಬಳಗದಲ್ಲಿ ಪ್ರಿಯಾಂಕ್ ಖರ್ಗೆ ಕೂಡ ಒಬ್ರು. ಅದರ ಜೊತೆಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ. ಹೀಗಾಗಿ ದೆಹಲಿಯಲ್ಲಾಗುವ ಬೆಳವಣಿಗೆಗಳ ಸ್ಪಷ್ಟ ಮಾಹಿತಿ ಅವರ ಬಳಿ ಇರುತ್ತೆ. ಈಗಾಗಲೇ ಪ್ರಿಯಾಂಕ್ ಖರ್ಗೆ ಹಲವು ಬಾರಿ ದೆಹಲಿಗೆ ತೆರಳಿ ಹೈಕಮಾಂಡ್ ನಾಯಕರ ಜೊತೆ ಕುರ್ಚಿ ಕದನದ ಬಗ್ಗೆ ಚರ್ಚೆ ಮಾಡಿ ಬಂದಿದ್ದಾರೆ. ಅಲ್ಲಿ ನಡೆಯುತ್ತಿರುವ ಅಸಲಿ ಬೆಳವಣಿಗೆಗಳ ಪಕ್ಕಾ ಮಾಹಿತಿ ಅವರ ಬಳಿ ಇದೆ. ಶನಿವಾರ ಮೊದಲ ಬಾರಿಗೆ ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಗಾಂಧಿ ಕರ್ನಾಟಕದ ನಾಯಕತ್ವ ವಿಚಾರ ಚರ್ಚೆಯಲ್ಲಿ ಭಾಗಿಯಾಗಿದ್ದಾರೆ. ಸಭೆಯಲ್ಲಿ ಏನೆಲ್ಲ ನಿರ್ಧಾರವಾಯಿತು ಅನ್ನೋದರ ಬಗ್ಗೆ ತಿಳಿದುಕೊಳ್ಳಲು ರವಿವಾರ ಡಿಕೆ ಶಿವಕುಮಾರ್ ಸದಾಶಿವನಗರದಲ್ಲಿರುವ ಪ್ರಿಯಾಂಕ್ ಖರ್ಗೆ ಅವರ ನಿವಾಸಕ್ಕೆ ಆಗಮಿಸಿ ಮಾಹಿತಿ ಪಡೆದುಕೊಂಡಿದ್ದಾರೆ. ಸೋನಿಯಾ ನೇತೃತ್ವದಲ್ಲಿ ನಡೆದ ಹೈವೋಲ್ಟೇಜ್ ಸಭೆ. ಪಟ್ಟದ ಫೈಟ್ ಬಗೆಹರಿಸಲು ಶಾಂತಿ ಸೂತ್ರದ ಮೊರೆ. ಇಷ್ಟು ದಿನ ನಾಯಕತ್ವ ಬದಲಾವಣೆಯ ವಿಚಾರದಲ್ಲಿ ಮೌನವಾಗಿದ್ದ ಕಾಂಗ್ರೆಸ್ ವರಿಷ್ಠೆ ಶನಿವಾರ ಮೊದಲ ಬಾರಿ ಇದಕ್ಕೆ ಒಂದು ಅಂತಿಮ ತೆರೆ ಎಳೆಯಬೇಕು ಅಂತ ನಿರ್ಧರಿಸಿ ಮಹತ್ವದ ಸಭೆ ನಡೆಸಿದ್ದಾರೆ. ಸೋನಿಯಾ ಎದುರು ರಾಜ್ಯ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವ ಎಲ್ಲಾ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ, ಕೆಸಿ ವೇಣುಗೋಪಾಲ್ ಮಾಹಿತಿ ನೀಡಿದ್ದಾರೆ. ಸಿದ್ದರಾಮಯ್ಯ ಮುಂದುವರಿಸಿದ್ರೆ ಆಗುವ ಲಾಭ ನಷ್ಟ ಹಾಗೂ ಕೆಳಗಿಳಿಸಿದ್ರೆ ಆಗುವ ಲಾಭ ನಷ್ಟದ ಬಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಮಹಾಸಮರಕ್ಕೆ ಕದನ ವಿರಾಮ ನೀಡಿರುವ ಬಗ್ಗೆ ಪ್ರಸ್ತಾಪಿಸಿದ್ದಾರೆ.
ಸಭೆಯಲ್ಲಿ ಯಾವುದೇ ಅಂತಿಮ ತೀರ್ಮಾನವಿಲ್ಲ. ಸಂಸತ್ ಅಧಿವೇಶನ ಮುಗಿದ ಬಳಿಕವೇ ಎಲ್ಲ. ಹೈಕಮಾಂಡ್ ಮಟ್ಟದಲ್ಲಿ ಮಹತ್ವದ ಸಭೆಯಂತೂ ಶನಿವಾರ ಆಗಿದೆ. ಆದರೆ ನಾಯಕತ್ವ ಬದಲಾವಣೆಯ ಬಗ್ಗೆ ಯಾವುದೇ ಅಂತಿಮ ತೀರ್ಮಾನವನ್ನ ಸೋನಿಯಾ ಗಾಂಧಿ ಆಗ್ಲಿ ರಾಹುಲ್ ಗಾಂಧಿ ಆಗ್ಲಿ ತೆಗೆದುಕೊಂಡಿಲ್ಲ. ಸದ್ಯ ಸಂಸತ್ ಅಧಿವೇಶನ ನಡೀತಾ ಇದೆ. ಅಲ್ಲದೆ ರಾಜ್ಯದಲ್ಲಿಯೂ ಕೂಡ ವಿಧಾನಸಭೆ ಕಲಾಪ ಶುರುವಾಗಲಿದೆ. ಈ ನಡುವೆ ಈ ಬಗ್ಗೆ ಯಾವುದೇ ತೀರ್ಮಾನಗಳನ್ನ ತೆಗೆದುಕೊಳ್ಳೋದು ಬೇಡ, ಸದ್ಯ ಹೇಗೆ ಸಾಗ್ತಿದೆಯೋ ಹಾಗೆಯೇ ಸಾಗ್ಲಿ ಅನ್ನೋ ಪರೋಕ್ಷ ಸಂದೇಶ ಹೈಕಮಾಂಡ್ ಮೂಲಕ ಬಂದಿದೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಾಯಕತ್ವ ಬದಲಾವಣೆ ಫಿಕ್ಸ್. ಪದೇ ಪದೇ ಸುಳಿವು ನೀಡ್ತಿದ್ದಾರಾ ಸಿಎಂ ಸಿದ್ದು? ಎಸ್, ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಾಯಕತ್ವ ಬದಲಾವಣೆ ಫಿಕ್ಸ್ ಅನ್ನೋ ಮಾತು ಕೈಪಾಳ್ಯದಲ್ಲಿ ಬಲವಾಗಿ ಬೇರೂರಿದೆ. ಆದರೆ ಅದಕ್ಕೆ ಶಾಂತಿ ಸೂತ್ರವನ್ನು ಹೈಕಮಾಂಡ್ ಹೆಣೆದುಕೊಂಡು ಕುಳಿತಿದೆ. ಇತ್ತ ಕಡೆ ಸಿಎಂ ಸಿದ್ದರಾಮಯ್ಯ ಕೂಡ ಪದೇ ಪದೇ ಪಟ್ಟ ಬದಲಾಗೋ ಸಂಭವದ ಬಗ್ಗೆ ಸುಳಿವು ನೀಡ್ತಿದ್ದಾರೆ. ಹೈಕಮಾಂಡ್ ಮಾತಿಗೆ ನಾನು ಬದ್ಧ ಅನ್ನೋದ್ರಿಂದ ಹಿಡಿದು ರಾಜಕೀಯ ಶಾಶ್ವತವಲ್ಲ, ಯಾರಪ್ಪನ ಸ್ವತ್ತು ಅಲ್ಲ, ಏನಾಗುತ್ತೋ ಆಗ್ಲಿ ಅಂತ ಶಾಸಕ ಬೇಳೂರು ಗೋಪಾಲಕೃಷ್ಣ ಎದುರು ಆಡಿದ ಮಾತು ಇವೆಲ್ಲವೂ ಕೂಡ ಪಟ್ಟ ಬಿಡಲ್ಲ ಅಂತ ಗಟ್ಟಿ ಹಠ ತೊಟ್ಟಿದ್ದ ಸಿದ್ದರಾಮಯ್ಯ ಈಗ ಸಾಫ್ಟ್ ಆಗಿದ್ದಾರಾ ಅನ್ನೋ ಸಂಶಯಗಳು ಮೂಡಿಸ್ತಿವೆ. ಅದರಲ್ಲೂ ಶನಿವಾರ ಹಾಸನದಲ್ಲಿ ನಡೆದ ಸಮಾರಂಭದಲ್ಲಿ ಕೊಟ್ಟ ಮಾತಿನ ಬಗ್ಗೆ ಆಡಿದ ಮಾತು ಅವರು ಮತ್ತಷ್ಟು ಸಾಫ್ಟ್ ಆಗಿದ್ದಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿಯಾಗಿದೆ.
ನಾನು ಮಾತು ಕೊಡಲ್ಲ, ಕೊಟ್ಟ ಮೇಲೆ ಮಾಡೇ ಮಾಡ್ತೀವಿ. ಮಾತು ಕೊಡಲ್ಲ, ಕೊಟ್ಟ ಮೇಲೆ ಮಾಡೇ ಮಾಡ್ತೀವಿ.
ಎಸ್, ಈ ಒಂದು ಮಾತು, ಸಿದ್ದು ಆಡಿದ ಈ ಒಂದೇ ಒಂದು ಮಾತು ಈಗ ರಾಜ್ಯ ರಾಜಕಾರಣದಲ್ಲಿ ಹಲ್ಚಲ್ ಎಬ್ಬಿಸಿದೆ. ಸಿದ್ದು ಸಾಂದರ್ಭಿಕವಾಗಿ ಮಾತನಾಡಿದ್ದಾರಾ, ಇಲ್ಲ ಡಿಕೆ ಶಿವಕುಮಾರ್ ಅವರ ಕೊಟ್ಟ ಮಾತಿನ ಪೋಸ್ಟರ್ಗೆ ಟಕ್ಕರ್ ಕೊಟ್ಟಿದ್ದ, ಇಲ್ಲವೇ ಹೈಕಮಾಂಡ್ಗೆ ನನಗ್ಯಾವ ಅಸಮಾಧಾನವೂ ಇಲ್ಲ, ಶಾಂತಿಯಿಂದ ನನ್ನ ಆಸನ ಬಿಟ್ಟಿಳಿಯಲು ರೆಡಿ ಅಂತ ಸಂದೇಶ ಕೊಟ್ಟಿದ್ದ ಗೊತ್ತಿಲ್ಲ. ಆದರೆ ಸಿದ್ದು ಆಡಿದ ಮಾತು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕಾಂಗ್ರೆಸ್ನಲ್ಲಿ ಹಲವು ಬದಲಾವಣೆಗಳು ನಡೆಯೋದು ಪಕ್ಕಾ ಅನ್ನೋ ಸಂದೇಶ ರವಾನೆ ಮಾಡಿದಂತಿದೆ ಅಂತ ರಾಜಕೀಯ ಪಂಡಿತರು ವಿಶ್ಲೇಷಣೆ ಮಾಡ್ತಿದ್ದಾರೆ.
ರಣರಂಗದಲ್ಲಿ ಶಸ್ತ್ರತ್ಯಾಗಕ್ಕೆ ಸಿದ್ಧಗೊಳ್ತಾ ಟಗರು. ಟಗರು ಬಂಡೆ ಆಟದಲ್ಲಿ ಡಿಕೆಗೆ ಮುಂದೆ ಪವರು. ಸರ್ಕಾರಕ್ಕೆ ಎರಡೂವರೆ ವರ್ಷಗಳು ತುಂಬುವ ಮುನ್ನವೇ ದೆಹಲಿ ದಂಡಯಾತ್ರೆಗಳು ಶುರುವಾಗಿದ್ವು. ಸಿಎಂ ಡಿಸಿಎಂ ದೆಹಲಿಯಲ್ಲಿಯೇ ಠಿಕಾಣಿ ಹೂಡಿದ್ರು. ಬಳಿಕ ಐದು ವರ್ಷ ನಾನೇ ಸಿಎಂ ಅಂತ ಹೇಳಿಕೆ ನೀಡಿದ ಸಿದ್ದು, ನಾನು ಪಟ್ಟ ಬಿಡಲು ಸಿದ್ಧನಿಲ್ಲ ಅಂತ ಸ್ಪಷ್ಟವಾಗಿ ಆದರೆ ಪರೋಕ್ಷವಾಗಿ ಹೈಕಮಾಂಡ್ಗೆ ಹೇಳಿದ್ರು. ಆದರೆ ಈಗ ಅಖಾಡ ಬದಲಾಗಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದುಗಿಂತ ಹಿರಿಯರಿದ್ರೂ ಕೂಡ ರಾಜಕೀಯವನ್ನ ಕುರುಕ್ಷೇತ್ರದ ಅಂಗಳದಂತೆ ನೋಡಿದಾಗ ಸದ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಭೀಷ್ಮನ ಜಾಗದಲ್ಲಿದ್ದಾರೆ. ಸದನದ ಹೊರಗೆ ಮತ್ತು ಒಳಗೆ ಅವರು ಅಕ್ಷರಶಃ ಭೀಷ್ಮನಂತೆ ರಾಜಕೀಯವಾಗಿ ಹೋರಾಡಿದ್ದಾರೆ. ಆದರೆ ಸಂಧಾನಗಳು, ಮಾತುಕತೆಗಳು ಅವರನ್ನು ಶಸ್ತ್ರತ್ಯಾಗ ಅನಿವಾರ್ಯತೆಗೆ ದುಡಿವಿಯಾ ಅನ್ನೋ ಸಂಶಯಗಳನ್ನು ಕೂಡ ಸೃಷ್ಟಿಸುತ್ತಿವೆ. ಮತ್ತೊಂದು ಕಡೆ ಡಿಕೆ ಶಿವಕುಮಾರ್ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ನಡುವೆ ನಡೆದ ಮಾತುಕತೆಗಳು ಕೂಡ ಕುರ್ಚಿ ಕದನಕ್ಕೆ ಮತ್ತಷ್ಟು ಕಾವು ನೀಡಿದೆ. ದೆಹಲಿಯಲ್ಲಿ ಸೋನಿಯಾ ಗಾಂಧಿ ಜೊತೆ ದೆಹಲಿ ನಾಯಕರ ಮಾತು, ಸಿಎಂ ಪಟ್ಟಕ್ಕಾಗಿ ಜಿದ್ದಿಗೆ ಬಿದ್ದಿರುವ ಡಿಕೆ ಶಿವಕುಮಾರ್, ಇವೆಲ್ಲವೂ ಈಗ ಸಿಎಂ ರೇಸ್ ಫೈನಲ್ ಹಂತ ತಲುಪಿದೆ ಅಂತಲೇ ವಿಶ್ಲೇಷಿಸಲಾಗ್ತಾ ಇದೆ. ಡಿಕೆ ಪ್ರಿಯಾಂಕ್ ಖರ್ಗೆ ಪದೇ ಪದೇ ಭೇಟಿ, ಡಿಕೆ ಮಲ್ಲಿಕಾರ್ಜುನ್ ಖರ್ಗೆ ಕಾರ್ನಲ್ಲಿ ಆಡಿದ ಮಾತುಕತೆಗಳು, ಇವೆಲ್ಲವೂ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬದಲಾವಣೆ ಫಿಕ್ಸ್ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟಗೊಳ್ತಾ ಇದೆ. ಹಾಗಿದ್ರೆ ಶನಿವಾರ ಖರ್ಗೆ ಜೊತೆ ಕಾರ್ನಲ್ಲಿ ಹೋದ ಡಿಕೆ ಶಿವಕುಮಾರ್ ನೀಡಿದ ಭರವಸೆಗಳೇನು? ಖರ್ಗೆ ಡಿಕೆ ಸಾಹೇಬ್ರಿಗೆ ನೀಡಿದ ಅಭಯವೇನು? ಸಿದ್ದು ಕೊಟ್ಟ ಮಾತು ಈಡೇರಿಸಲು ಬದ್ಧ ಎಂಬ ಹೇಳಿಕೆ, ಡಿಕೆ ಖರ್ಗೆ ಕುಟುಂಬದ ಪದೇ ಪದೇ ಭೇಟಿ, ಇವೆಲ್ಲವೂ ಹಲವು ಕುತೂಹಲಕ್ಕೆ ಹಾಗೂ ಸಂಶಯಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಮಥಿಂಗ್ ಘಟಿಸಲಿದೆ ಅನ್ನೋ ಸೂಚನೆ ನೀಡ್ತಾ ಇದೆ. ಶನಿವಾರ ಡಿಕೆ ಶಿವಕುಮಾರ್ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಒಂದೇ ಕಾರ್ನಲ್ಲಿ ಎಚ್ ಎಲ್ ಏರ್ಪೋರ್ಟ್ ವರೆಗೆ ಪ್ರಯಾಣ ಬೆಳೆಸಿದ್ದಾರೆ. ಈ ವೇಳೆ ಮಲ್ಲಿಕಾರ್ಜುನ್ ಖರ್ಗೆ ಎದುರು ಡಿಕೆ ಹತ್ತು ಭರವಸೆಗಳನ್ನ ಕೊಟ್ಟಿದ್ದು, ಡಿಕೆ ಭರವಸೆಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಒಂದು ಅಭಯವನ್ನ ನೀಡಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನದು ಭರವಸೆ ಮತ್ತು ಅಭಯಗಳ ಮಾತು? ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಶನಿವಾರ ಮಲ್ಲಿಕಾರ್ಜುನ್ ಖರ್ಗೆ ಬೆಂಗಳೂರಿಗೆ ಆಗಮಿಸಿದ್ರು. ಸಮಾರಂಭವೊಂದರಲ್ಲಿ ಭಾಗಿಯಾದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಎಚ್ಎಎಲ್ ಏರ್ಪೋರ್ಟ್ನಿಂದ ದೆಹಲಿಗೆ ವಾಪಸ್ ಹೋಗಲು ಸಜ್ಜಾಗಿದ್ರು. ಇದೇ ವೇಳೆ ಖರ್ಗೆ ಕಾರಲ್ಲಿಯೇ ಡಿಸಿಎಂ ಡಿಕೆ ಶಿವಕುಮಾರ್ ಕುಳಿತುಕೊಂಡ್ರು. ಇಬ್ಬರು ನಾಯಕರು ಜೊತೆಯಲ್ಲಿಯೇ ಪ್ರಯಾಣ ಬೆಳೆಸಿದ್ದಾರೆ. ಎಚ್ಎಎಲ್ ಏರ್ಪೋರ್ಟ್ವರೆಗೂ ಸುಮಾರು ಒಂದು ಗಂಟೆಗಳ ಕಾಲ ಇಬ್ಬರು ನಾಯಕರು ಮಾತನಾಡಿದ್ದಾರೆ. ಈ ವೇಳೆ ರಾಜಕೀಯದ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆಗಳು ನಡೆದಿವೆ. ಅಲ್ಲಿ ಏನೆಲ್ಲಾ ಮಾತುಕತೆಗಳು ಆದವು ಅನ್ನೋದರ ಸ್ಫೋಟಕ ಸುದ್ದಿ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ಗನ್ಮ್ಯಾನ್ ಇಳಿಸಿ ಒಂದೇ ಕಾರಿನಲ್ಲಿ ಪ್ರಯಾಣ. ಸತತ ಒಂದು ಗಂಟೆಗಳ ಕಾಲ ನಾಯಕರ ಮಾತು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಇಬ್ಬರು ಒಂದೇ ಕಾರಿನಲ್ಲಿ ಪ್ರಯಾಣ ಬೆಳೆಸಿದ್ದಾರೆ. ಆದರೆ ಅಚ್ಚರಿ ಹುಟ್ಟಿಸುವ ಸಂಗತಿ ಅಂದ್ರೆ ಗನ್ಮ್ಯಾನ್ನನ್ನ ಕೆಳಗಿಳಿಸಿ ಉಭಯ ನಾಯಕರು ಸುಮಾರು ಒಂದು ಗಂಟೆಗಳ ಕಾಲ ಒಂದೇ ಕಾರಿನಲ್ಲಿ ಸವಾರಿ ಮಾಡಿದ್ದು. ನಿರಂತರ ಒಂದು ಗಂಟೆಗಳ ಕಾಲ ರಾಜಕೀಯ ಚರ್ಚೆ ನಡೆಸಿದ್ದಾರೆ. ಖರ್ಗೆ ಬಳಿ ದೆಹಲಿಯಲ್ಲಿ ನಡೆದ ಬಗ್ಗೆ ಡಿಕೆ ಶಿವಕುಮಾರ್ ಮಾಹಿತಿಯನ್ನ ಪಡೆದಿದ್ದಾರೆ. ಈ ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಹಾಗೂ ಡಿಸಿಎಂ ಇಬ್ಬರನ್ನು ದೆಹಲಿಗೆ ಕರೆಸಿ ಮಾತನಾಡಲಾಗುವುದು ಅಂತ ಹೇಳಿದ್ರು. ಅದರ ಬಗ್ಗೆ ಅಪ್ಡೇಟ್ ಕೂಡ ಡಿಸಿಎಂ ಪಡೆದುಕೊಂಡಿದ್ದಾರೆ. ತಮ್ಮ ಮತ್ತು ಸಿಎಂ ನಡುವೆ ನಡೆದ ಎರಡು ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ನಡೆದ ಚರ್ಚೆಗಳ ಬಗ್ಗೆ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಅಲ್ಲದೆ ತಮ್ಮ ಪರ ಸಿಎಂ ಘೋಷಣೆ, ಹೈಕಮಾಂಡ್ ತೆಗೆದುಕೊಂಡ ನಿರ್ಧಾರವೇನು ಅಂತ ಕೇಳಿದ್ದು, ನಿಮ್ಮ ಸಲಹೆಯ ಮೇರೆಗೆ ಒಂದೇ ಹೆಲಿಕಾಪ್ಟರ್ನಲ್ಲಿ ಸಿಎಂ ಜೊತೆ ಪ್ರಯಾಣಿಸಿ ಹಾಸನದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಟ್ಟಾಗಿದ್ದೇವೆ ಎಂದು ಸಂದೇಶ ನೀಡಿದ್ದೇನೆ ಎಂಬ ವಿಷಯವನ್ನ ಖರ್ಗೆ ಎದುರು ಪ್ರಸ್ತಾಪಿಸಿದ್ದಾರೆ. ಸಿಎಂ ಕುರ್ಚಿ ಬಗ್ಗೆ ಡಿಕೆ ಶಿವಕುಮಾರ್ ಹೇಳಿದ್ದೇನು?
ಡಿಸಿಎಂ ಡಿಕೆಶಿ ಕೊಟ್ಟ ಆ ಹತ್ತು ಭರವಸೆಗಳು ಯಾವುವು? ಇನ್ನು ಒಂದು ಗಂಟೆಗಳ ರಸ್ತೆ ಪ್ರಯಾಣದಲ್ಲಿ ಡಿಕೆ ಶಿವಕುಮಾರ್ ಹಲವು ವಿಚಾರಗಳನ್ನ ಮಲ್ಲಿಕಾರ್ಜುನ್ ಖರ್ಗೆ ಎದುರು ಪ್ರಸ್ತಾಪಿಸಿದ್ದಾರೆ. ಅಧಿಕಾರ ಹಸ್ತಾಂತರ ಕುರಿತಂತೆ ಮಾತನಾಡಿದ ಡಿಕೆಶಿ, ಇನ್ನೂ ಎಷ್ಟು ದಿನ ಅಂತ ಕಾಯ್ಲಿ ಸರ್ ಎಂಬ ಪ್ರಶ್ನೆ ಮುಂದಿಟ್ಟು, ನನ್ನ ಸಿಎಂ ಮಾಡಿದ್ರೆ ನಾನು ಇದನ್ನೆಲ್ಲ ಮಾಡಲಿದ್ದೇನೆ ಅಂತ ಒಟ್ಟು ಹತ್ತು ಭರವಸೆಗಳನ್ನ ಖರ್ಗೆ ಸಾಹೇಬರಿಗೆ ನೀಡಿದ್ದಾರೆ. ಡಿಕೆ ಮಲ್ಲಿಕಾರ್ಜುನ್ ಖರ್ಗೆಗೆ ನೀಡಿದ ಆ ಭರವಸೆಗಳು ಯಾವುವು, ನಡೆದ ಮಾತುಕತೆ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಎಷ್ಟು ದಿನ ಕಾಯೋದು? ಎಲ್ರೂ ನನ್ನ ತಾಳ್ಮೆ ಪರೀಕ್ಷೆ ಮಾಡ್ತಿದ್ದಾರೆ. ನನ್ನ ಪರ ಹಾಗೂ ಇತರೆ ನಾಯಕರನ್ನ ತಾಳ್ಮೆಯಿಂದ ಇರುವಂತೆ ಹೇಳಿದ್ದೇನೆ. ಈಗಾಗಲೇ ಎರಡೂವರೆ ವರ್ಷ ಮುಗಿದಿದೆ, ಇನ್ನೂ ಎಷ್ಟು ದಿನ ಕಾಯೋದು? ನನ್ನ ಪಕ್ಷ ಸಂಘಟನೆ, ನಾಯಕತ್ವದ ಬಗ್ಗೆ ನಿಮಗೇನಾದರೂ ಡೌಟ್ ಇದೆಯಾ? ನಾನು ಈಗಾಗಲೇ ಹೇಳಿದ್ದೀನಿ, ನನಗೂ ಒಂದು ಅವಕಾಶ ಮಾಡಿಕೊಡಿ. ನೀವು ನಿಮ್ಮ ಮಗನ ಬಗ್ಗೆ ಚಿಂತೆ ಮಾಡಬೇಡಿ, ಪ್ರಿಯಾಂಕ್ ಜವಾಬ್ದಾರಿ ನನಗಿರಲಿ. ಈಗಾಗಲೇ ಸಿದ್ದರಾಮಯ್ಯಗೆ ತಿಳಿಸಿದ್ದೇನೆ, ಅವರ ಮಗನ ವಿಚಾರವೂ ನನಗಿರಲಿ. ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ನನ್ನಲ್ಲಿ ನೀವಿಬ್ರೂ ವಿಶ್ವಾಸವಿಡಿ, ಇನ್ನುಳಿದ ಅವಧಿಗೆ ನನ್ನನ್ನ ಸಿಎಂ ಮಾಡಿ. ನೀವು ನನ್ನ ವಿಚಾರವನ್ನ ಹೈಕಮಾಂಡ್ ಬಳಿ ಹೇಳಿ, ನನಗೆ ಅವಕಾಶ ಕೊಡಿಸಿ. ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಕಾಯೋದು ಅಂದ್ರೆ ಸ್ವಲ್ಪ ಕಷ್ಟ, ನೀವೇ ಯೋಚಿಸಿ ಸರ್. ಇದು ಡಿಸಿಎಂ ಡಿಕೆ ಶಿವಕುಮಾರ್ ಮಲ್ಲಿಕಾರ್ಜುನ್ ಖರ್ಗೆ ಹತ್ತಿರ ತೋಡಿಕೊಂಡಿರುವ ತಮ್ಮ ರಾಜಕೀಯ ಅಳಲು. ಒಂದು ಹಂತದಲ್ಲಿ ಡಿಕೆ ಶಿವಕುಮಾರ್ ತಾಳ್ಮೆಯ ಕಟ್ಟೆ ಒಡೆದು ಹೋದಂತೆ ಕಾಣ್ತಿದೆ. ಅದಕ್ಕಾಗಿಯೇ ಅವರು ಇಂದಾದರೂ ಮಾಡಿ ಮುಂದಾದರೂ ಮಾಡಿ, ಆದ್ರೆ ನನಗೆ ಸಿಎಂ ಸ್ಥಾನ ಸಿಗೋದು ಯಾವಾಗ ಅನ್ನೋದಾದ್ರೂ ಹೇಳಿ ಅಂತ ಖರ್ಗೆಯವರಿಗೆ ದುಂಬಾಲು ಬಿದ್ದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟು ಅಂದ್ರೆ ಆ ವೇಳೆ ಸಿಎಂ ಸ್ಥಾನಕ್ಕೆ ಇನ್ನೂ ದೊಡ್ಡ ಸ್ಪರ್ಧೆ ಏಳುತ್ತೆ ಅನ್ನೋದು ಡಿಕೆಶಿಗೆ ಕನ್ಫರ್ಮ್ ಆಗಿದೆ. ಈಗಾಗಲೇ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬಂದಿದೆ. ಅಹಿಂದ ವರ್ಗದ ಪರ್ಯಾಯ ನಾಯಕನ ವಿಚಾರವಾಗಿ ಚರ್ಚೆಗಳು ಜಾರಿಯಲ್ಲಿವೆ. ಹೀಗಾಗಿ ಇದೇ ಅವಧಿಯಲ್ಲಿ ಸಿಎಂ ಆಗಲೇಬೇಕು ಅನ್ನೋದು ಡಿಕೆಶಿ ಹಠ. ಡಿಕೆಶಿ ಮಾತಿಗೆ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಒಂದಿಷ್ಟು ಅಭಯ ನೀಡಿದ್ದಾರೆ. ಎಲ್ಲ ರಾಹುಲ್ ಸೋನಿಯಾ ಮೇಡಂ ನಿರ್ಧಾರ ಮಾಡ್ತಾರೆ. ಅಧಿವೇಶನ ಮುಗಿಯುವವರೆಗೂ ಎಲ್ಲರೂ ಕೀಪ್ ಕ್ವೈಟ್. ಡಿಕೆ ಶಿವಕುಮಾರ್ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ನಡುವೆ ನಡೆದ ಮಾತುಕತೆಯಲ್ಲಿ ಡಿಕೆ ಹೇಳಿದ ಒಂದೊಂದು ಮಾತನ್ನ ಸಮಾಧಾನವಾಗಿ ಆಲಿಸಿದ ಖರ್ಗೆ ಸಾಹೇಬ್ರು ಒಂದಿಷ್ಟು ಸಲಹೆಯನ್ನ ನೀಡಿದ್ದಾರೆ. ಅದರ ಜೊತೆಗೆ ಒಂದು ಅಭಯವನ್ನು ನೀಡಿದ್ದಾರೆ. ಮೊದಲು ಅಧಿವೇಶನ ಮುಗೀಲಿ, ನಿಮ್ಮ ಟಾಸ್ಕ್ ಕಂಪ್ಲೀಟ್ ಮಾಡಿ, ಆ ನಂತರ ಎಲ್ಲವೂ ಅಂತಿಮ ನಿರ್ಧಾರವಾಗುತ್ತೆ ಅಂತ ಹೇಳಿದ್ದಾರೆ. ಖರ್ಗೆ ಸಾಹೇಬ್ರು ಡಿಕೆಗೆ ನೀಡಿದ ಸಲಹೆಗಳು ಹೀಗಿವೆ. ಡಿಕೆ ಶಿವಕುಮಾರ್, ನಿಮ್ಮ ಪಕ್ಷ ಸಂಘಟನೆ ಬಗ್ಗೆ ಹೈಕಮಾಂಡ್ಗೆ ಗೊತ್ತು. ನಾನು ಈ ಕುರಿತಂತೆ ಸಿದ್ದರಾಮಯ್ಯ ಜೊತೆಗೂ ಮಾತನಾಡಿದ್ದೇನೆ. ಏನೇ ಆದರೂ ರಾಹುಲ್ ಗಾಂಧಿ, ಸೋನಿಯಾ ಮೇಡಂ ನಿರ್ಧರಿಸ್ತಾರೆ. ಈಗ ನಿಮಗೆ ಮೊದಲು ಟಾಸ್ಕ್ ಇರೋದು ಅಧಿವೇಶನ ಮುಗಿಸೋದು. ಪ್ರತಿಪಕ್ಷಗಳನ್ನ ಕಟ್ಟಿಹಾಕಿ ಸುಸೂತ್ರವಾಗಿ ಮೊದಲು ಅಧಿವೇಶನ ನಡೆಸಿ. ಬೆಳಗಾವಿ ಅಧಿವೇಶನ ಮುಗಿಯುವವರೆಗೂ ಸೈಲೆಂಟ್ ಆಗಿರಿ. ಆಮೇಲೆ ರಾಹುಲ್, ಸೋನಿಯಾ ಮೇಡಂ ಅವರಿಂದಲೇ ಹೇಳಿಸ್ತೀನಿ.
ಇದು ಮಲ್ಲಿಕಾರ್ಜುನ್ ಖರ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ನೀಡಿದ ಸಲಹೆ ಮತ್ತು ಅಭಯ. ನಿಮ್ಮ ಸಂಘಟನೆಯ ಶಕ್ತಿಯ ಬಗ್ಗೆ ಹೈಕಮಾಂಡ್ಗೆ ಅರಿವಿದೆ. ಹೀಗಾಗಿ ನಾನು ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹತ್ತಿರ ಮಾತನಾಡಿದ್ದೇನೆ. ಸದ್ಯ ಲೋಕಸಭೆಯಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಎಲ್ಲ ನಾಯಕರು ಬ್ಯುಸಿಯಾಗಿದ್ದಾರೆ. ಇಲ್ಲಿಯೂ ಚಳಿಗಾಲ ಅಧಿವೇಶನ ಶುರುವಾಗಿದೆ. ಅದನ್ನ ಇಬ್ಬರು ಸೇರಿ ಸುಸೂತ್ರವಾಗಿ ಮುಗಿಸಿ ಅಂತಿಮ ನಿರ್ಧಾರ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಮೇಡಂ ತೆಗೆದುಕೊಳ್ಳಲಿದ್ದಾರೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಉಭಯ ನಾಯಕರ ಎದುರು ಎರಡು ಸಾವಿರದ ಇಪ್ಪತ್ತೆಂಟರ ಟಾಸ್ಕ್, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಪಟ್ಟ ಬದಲಾವಣೆಯಾಗೋದು ಫಿಕ್ಸ್. ಹೈಕಮಾಂಡ್ ಎದುರು ಸಿಎಂ ಬದಲಾವಣೆ ಎಂಬ ದೊಡ್ಡ ಸವಾಲು ಎದುರಾಗಿದೆ. ಕೈಪಾಳಿಯಕ್ಕೆ ಸಿದ್ದು ಮತ್ತು ಡಿಕೆ ಇಬ್ಬರ ರಾಜಕೀಯ ಶಕ್ತಿಯ ಅನಿವಾರ್ಯತೆ ಇದೆ. ಹೀಗಾಗಿಯೇ ಇಬ್ಬರಿಗೂ ಯಾವುದೇ ಅಸಮಾಧಾನವಾಗದಂತೆ ಈ ಸಮಸ್ಯೆಯನ್ನ ಬಗೆಹರಿಸಲು ಕೈಕಮಾಂಡ್ ಸಜ್ಜಾಗಿದೆ. ಸಿದ್ದರಾಮಯ್ಯ ಜೊತೆ ಸಂಧಾನದ ಮಾತುಕತೆ ನಡೆಸಿ ಅವರಿಗೆ ಗೌರವಯುತವಾದ ಒಂದು ವಿದಾಯ ನೀಡಲು ದೆಹಲಿಯಲ್ಲಿ ತೀರ್ಮಾನವಾಗುವ ಸಾಧ್ಯತೆ ದಟ್ಟವಾಗಿದೆ. ಅದರ ಜೊತೆಗೆ ಉಭಯ ನಾಯಕರಿಗೂ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನ ಗೆಲ್ಲಿಸಿಕೊಂಡು ಬರುವ ಟಾಸ್ಕ್ ನೀಡಲು ದೆಹಲಿ ನಾಯಕರು ಸಜ್ಜಾಗಿದ್ದಾರೆ. ಸಿದ್ದರಾಮಯ್ಯಗೆ ಒಂದು ಮಹತ್ವದ ಸ್ಥಾನ ನೀಡಿ ಅವರನ್ನ ಸಮಾಧಾನಿಸಿ ಅವರ ಪುತ್ರನಿಗೂ ರಾಜ್ಯ ರಾಜಕಾರಣದಲ್ಲಿ ಭವಿಷ್ಯ ರೂಪಿಸುವ ಸ್ಥಾನಮಾನ ನೀಡಿ ಎಲ್ಲ ಗೊಂದಲಗಳನ್ನ ಅಸಮಾಧಾನಗಳನ್ನ ತಿಳಿಗೊಳಿಸಿ ಬಳಿಕ ಡಿಕೆಗೆ ಪಟ್ಟ ಕಟ್ಟುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಸದ್ಯದ ರಾಜಕೀಯ ಬೆಳವಣಿಗೆಗಳನ್ನ ಮತ್ತು ಕೈ ನಾಯಕರ ಹೇಳಿಕೆಗಳನ್ನ ಗಮನಿಸ್ತಾ ಇದ್ರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ರಾಜಕೀಯ ಮಹಾಪಲ್ಲಟವೊಂದು ಸಂಭವಿಸುವುದು ಖಚಿತ ಅಂತಲೇ ಹೇಳಲಾಗ್ತಾ ಇದೆ. ಸದ್ಯ ಅಧಿವೇಶನ ಮುಗಿಯುವವರೆಗೂ ಸೈಲೆಂಟ್ ಆಗಿರಲಿರೋ ಸಿಎಂ ಕಿರೀಟ ಕಿತ್ತಾಟ ಅಧಿವೇಶನದ ಬಳಿಕ ಮತ್ತೆ ಕಾವು ಪಡೆದುಕೊಳ್ಳೋದಂತೂ ಪಕ್ಕಾ. ಇದಾಗಿತ್ತು ಈ ಹೊತ್ತಿನ Guarantee Special. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.